ಹನ್ನೆರಡನೇ ಶತಮಾನದ ಕಾಯಕಯೋಗಿ ಕದಿರ-ರೆಮ್ಮವ್ವೆ ಒಂದು ಪರಿಚಯ. ನಮಸ್ಕಾರ ಸ್ನೇಹಿತರೆ, ಏಕಮುಖ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾವು ಹನ್ನೆರಡನೇ ಶತಮಾನದ ಒಬ್ಬ ಅಸಾಮಾನ್ಯ ವ್ಯಕ್ತಿ, ಕಾಯಕವೇ ಕೈಲಾಸ ಎಂಬ ತತ್ವವನ್ನು ನಿಜವಾಗಿಯೂ ಪಾಲಿಸಿದ ಮಹಾನ್ ಶರಣೆ ಕದಿರ-ರೆಮ್ಮವ್ವೆ ಅವರ ಬಗ್ಗೆ ತಿಳಿಯೋಣ. ಯಾರು ಈ ಕದಿರ-ರೆಮ್ಮವ್ವೆ? ಕದಿರ-ರೆಮ್ಮವ್ವೆ ಅವರು ಕ್ರಿಸ್ತಶಕ ಒಂದು ಸಾವಿರದ ನೂರ ಅರವತ್ತರಲ್ಲಿ ಜನಿಸಿದವರು ಎಂದು ಅಂದಾಜಿಸಲಾಗಿದೆ. ಇವರು ಬಸವಾದಿ ಶರಣರ ಸಮಕಾಲೀನರು. ಅಂದರೆ, ಬಸವಣ್ಣ, ಅಲ್ಲಮಪ್ರಭು, ಅಕ್ಕಮಹಾದೇವಿ ಅವರಂತಹ ಮಹಾನ್ ಚೇತನಗಳು ಇದ್ದ ಕಾಲದಲ್ಲಿ ಇವರೂ ಬದುಕಿದ್ದರು. ಇವರು ತಮ್ಮ ವಚನಗಳ ಅಂಕಿತನಾಮವಾಗಿ "ಕದಿರೆಮ್ಮಿಯೊಡೆಯ ಗುಮ್ಮೇಶ್ವರ" ಎಂಬುದನ್ನು ಬಳಸಿಕೊಂಡಿದ್ದಾರೆ. ಈ ಅಂಕಿತವೇ ಅವರ ಕಾಯಕ ಮತ್ತು ಆರಾಧ್ಯ ದೈವದ ಬಗ್ಗೆ ಸುಳಿವು ನೀಡುತ್ತದೆ. ಕಾಯಕವೇ ಕೈಲಾಸ: ನೂಲುವ ಕಾಯಕ. ಕದಿರ-ರೆಮ್ಮವ್ವೆ ಅವರ ಪ್ರಮುಖ ಕಾಯಕ ನೂಲುವಿಕೆ. ಕದಿರು ಎಂದರೆ ಹತ್ತಿಯಿಂದ ನೂಲು ತೆಗೆಯುವ ಪ್ರಕ್ರಿಯೆ. ಇವರು ಹತ್ತಿಯಿಂದ ನೂಲು ತೆಗೆದು, ಅದನ್ನು ಮಾರಾಟ ಮಾಡಿ ಬರುವ ಹಣದಿಂದ ಜೀವನ ನಡೆಸುತ್ತಿದ್ದರು. ಆದರೆ, ಇದು ಕೇವಲ ಜೀವನೋಪಾಯವಾಗಿರಲಿಲ್ಲ, ಇದೊಂದು ಆಧ್ಯಾತ್ಮಿಕ ಮಾರ್ಗವಾಗಿತ್ತು. ತಮ್ಮ ನೂಲುವ ಕಾಯಕದಿಂದ ಬಂದ ಹಣವನ್ನು ಗುರು, ಲಿಂಗ, ಜಂಗಮ ಸೇವೆಗಾಗಿ ಬಳಸುತ್ತಿದ್ದರು. ಪ್ರತಿದಿನ ದಾಸೋಹ ಮಾಡುತ್ತಿದ್ದರು. ಶರಣರ ಅನುಭಾವಗೋಷ್ಠಿಗಳಲ್ಲಿ ಭಾಗವಹಿಸಿ, ಜ್ಞಾನ ವಿನಿಮಯ ಮಾಡಿಕೊಳ್ಳುತ್ತಿದ್ದರು. ಇದು ಅವರ ದಿನನಿತ್ಯದ ಕೆಲಸವಾಗಿತ್ತು, ಒಂದು ರೀತಿ ಅವರ ಜೀವನದ ದಿನಚರಿಯೇ ಆಗಿತ್ತು. ತಮ್ಮ ಕಾಯಕದ ಮೂಲಕವೇ ಸಮಾಜಸೇವೆ ಮತ್ತು ಆಧ್ಯಾತ್ಮಿಕ ಜೀವನ ನಡೆಸುತ್ತಿದ್ದರು. ವಚನಗಳ ವೈಶಿಷ್ಟ್ಯ, ಬೆಡಗಿನ ವಚನಗಳು. ಕದಿರ-ರೆಮ್ಮವ್ವೆ ಅವರು ರಚಿಸಿದ ವಚನಗಳು ಅತ್ಯಂತ ಪ್ರೌಢವಾಗಿದ್ದು, ಅವುಗಳನ್ನು ಬೆಡಗಿನ ವಚನಗಳು ಎಂದು ಕರೆಯಲಾಗುತ್ತದೆ. ಬೆಡಗು ಎಂದರೆ ಒಗಟಿನಂತಹ ಗೂಢಾರ್ಥವನ್ನು ಹೊಂದಿರುವ ವಚನಗಳು. ಇವರ ವಚನಗಳಲ್ಲಿ ಕಾಯಕ ಮತ್ತು ಆಧ್ಯಾತ್ಮದ ನಡುವೆ ಸುಂದರವಾದ ಸಮನ್ವಯವನ್ನು ಕಾಣಬಹುದು. ಲಭ್ಯವಿರುವ ನಾಲ್ಕು ವಚನಗಳಲ್ಲಿ ಒಂದು ವಚನ ಹೀಗಿದೆ. ನಾ ತಿರುಗುವ ರಾಟೆಯ ಕುಲ ಜಾತಿ ಕೇಳಿರಣ್ಣ. ಅಡಿಯ ಹಲಗೆ ಬ್ರಹ್ಮ, ತೋರಣ ವಿಷ್ಣು. ನಿಂದ ಬೊಂಬೆ ಮಹಾರುದ್ರ. ರುದ್ರನ ಬೆಂಬಳಿಯವೆರಡು ಸೂತ್ರಕರ್ಣ. ಅರಿವೆಂಬ ಕದಿರು ಭಕ್ತಿಯೆಂಬ ಕೈಯಲ್ಲಿ. ತಿರುಹಲಾಗಿ ಸುತ್ತಿತು ನೂಲು. ಕದಿರು ತುಂಬಿತ್ತು ರಾಟೆಯ ತಿರುಹಲಾರೆ. ಎನ್ನ ಗಂಡ ಕುಟ್ಟಿಹ ಇನ್ನೇವೆ. ಕದಿರರೆಮ್ಮಿಯೊಡೆಯ ಗುಮ್ಮೇಶ್ವರ. ಈ ವಚನವನ್ನು ಗಮನಿಸಿ. ಇಲ್ಲಿ ಅವರು ತಾವು ನೂಲುವ ರಾಟೆಯನ್ನು ರೂಪಕವಾಗಿ ಬಳಸಿಕೊಂಡಿದ್ದಾರೆ. ಅಡಿಯ ಹಲಗೆ ಬ್ರಹ್ಮ, ಸೃಷ್ಟಿಕರ್ತನಾದ ಬ್ರಹ್ಮ. ರಾಟೆಯ ಅಡಿಪಾಯ. ತೋರಣ ವಿಷ್ಣು, ಜಗದ ರಕ್ಷಕನಾದ ವಿಷ್ಣು. ರಾಟೆಯನ್ನು ಹಿಡಿದಿಡುವ ಭಾಗ. ನಿಂದ ಬೊಂಬೆ ಮಹಾರುದ್ರ, ಲಯಕರ್ತನಾದ ಮಹೇಶ್ವರ. ರಾಟೆಯ ಮುಖ್ಯ ಆಧಾರ. ಹೀಗೆ ಬ್ರಹ್ಮ, ವಿಷ್ಣು, ಮಹೇಶ್ವರರಂತಹ ತ್ರಿಮೂರ್ತಿಗಳನ್ನು ತಮ್ಮ ಕಾಯಕದ ದೃಷ್ಟಾಂತದೊಂದಿಗೆ ಬೆಸೆಯುತ್ತಾರೆ. ಅರಿವೆಂಬ ಕದಿರು ಮತ್ತು ಭಕ್ತಿಯೆಂಬ ಕೈಯಲ್ಲಿ ತಿರುಹಲಾಗಿ ಸುತ್ತಿತು ನೂಲು ಎನ್ನುವ ಮೂಲಕ ಜ್ಞಾನ ಮತ್ತು ಭಕ್ತಿಯ ಮೂಲಕವೇ ಆಧ್ಯಾತ್ಮಿಕ ನೂಲನ್ನು ತಿರುಗಿಸುತ್ತೇನೆ ಎಂದು ಹೇಳುತ್ತಾರೆ.
ಇದು ಎಂತಹ ಅದ್ಭುತವಾದ ವರ್ಣನೆ ಅಲ್ವಾ? ಕೃತಜ್ಞತೆಯ ಭಾವ, ಶರಣರ ಸ್ಮರಣೆ. ಕದಿರ-ರೆಮ್ಮವ್ವೆ ತಮ್ಮ ವಚನಗಳಲ್ಲಿ ತಮಗೆ ಜೀವನ ರೂಪಿಸಿಕೊಳ್ಳಲು ಮತ್ತು ಸ್ವತಂತ್ರವಾಗಿ ಬದುಕಲು ಅವಕಾಶ ಕಲ್ಪಿಸಿಕೊಟ್ಟ ಶರಣರನ್ನು ಕೃತಜ್ಞತೆಯಿಂದ ಸ್ಮರಿಸುತ್ತಾರೆ. ಅವರು ಶಿವನನ್ನು ತಮ್ಮ ಅಲೌಕಿಕ ಆಧ್ಯಾತ್ಮಿಕ ಪತಿ ಎಂದು ಭಾವಿಸುತ್ತಾರೆ ಮತ್ತು ಮನಸ್ಸು ಎಂಬ ಸೈನ್ಯದ ಚಟುವಟಿಕೆಗಳನ್ನು ನಿಯಂತ್ರಿಸುವವನು ಆತನೇ ಎಂದು ನಂಬುತ್ತಾರೆ. ಕದಿರ-ರೆಮ್ಮವ್ವೆ ಅವರ ಜೀವನ ಮತ್ತು ವಚನಗಳು ನಮಗೆ ಕಾಯಕದ ಮಹತ್ವ, ಸರಳ ಜೀವನದ ಸೌಂದರ್ಯ ಮತ್ತು ಆಧ್ಯಾತ್ಮಿಕ ಅರಿವಿನ ಶಕ್ತಿಯನ್ನು ಎತ್ತಿ ತೋರಿಸುತ್ತವೆ. ಹರಿಹರ ಕವಿ ಕೂಡ ತಮ್ಮ ಲಿಂಗಾರ್ಚನೆಯ ರಗಳೆಯಲ್ಲಿ ರೆಮ್ಮವ್ವೆಯ ಹೆಸರನ್ನು ಸ್ಮರಿಸಿರುವುದು ಹನ್ನೆರಡನೇ ಶತಮಾನದಲ್ಲಿ ಅವರು ಹೊಂದಿದ್ದ ಪ್ರಭಾವವನ್ನು ತೋರಿಸುತ್ತದೆ. ಕದಿರ-ರೆಮ್ಮವ್ವೆ ಅವರ ಬಗ್ಗೆ ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಧನ್ಯವಾದಗಳು.